Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
reiki ಪದ್ಧತಿಯೇ ನೋಡ್ಕೊಳ್ಳಿ, ಇದು ಎಷ್ಟೋ ಶತಮಾನಗಳಿಂದ ಬಂದಿರುವಂಥದ್ದು. ಹಲವಾರು ಸಮಸ್ಯೆಗಳು ನಮ್ಮಲ್ಲಿ ಕಾಡ್ತಾ ಇರುತ್ತೆ, ಆದರೆ ಅದನ್ನ ಯಾರೂ ಸಹ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಆತ್ಮಶಕ್ತಿಗಿಂತ ಶಕ್ತಿ ಇಲ್ಲ, ಆತ್ಮಕ್ಕಿಂತ ಬಂಧುವಿಲ್ಲ. ಪ್ರಾಬ್ಲಮ್ ನಾವು ಎಲ್ಲಿ ಹೋಗೋದು, ಯಾವ ಥರ ಅನ್ನೋ ಒಂದು ಸಂದರ್ಭದಲ್ಲಿ reiki ಮತ್ತು ಹಿಪ್ನೋಟಿಸಮ್ ಮೂಲಕ ನಾನು ಸಮಸ್ಯೆಯನ್ನು ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ.
ಅಪೇಕ್ಷಾ ಜೈನ್. ಸಮಸ್ಯೆ ಕಾಣಿಸ್ಕೊಂಡ ತಕ್ಷಣ, ಅಂದ್ರೆ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಂಡ ತಕ್ಷಣ ಮೊದಲು ವೈದ್ಯರ ಬಳಿ ಓಡ್ ಹೋಗ್ತೀವಿ, ಯಾವ ಮಾತ್ರೆ ತಗೊಳ್ಳೋದು, ಯಾವ ಇಂಜೆಕ್ಷನ್ ತಗೊಳ್ಳೋದು ಅಂತ. ಆದ್ರೆ ಅದೆಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಈ ಮಾತ್ರೆ ಇಂಜೆಕ್ಷನ್ ಅವಶ್ಯಕತೆನೇ ಇರೋದಿಲ್ಲ. ನಿಮ್ಮ ಬ್ರೈನ್ ಅನ್ನ, ನಿಮ್ಮ ಮೈಂಡ್ ಅನ್ನ ಟ್ರೈನ್ ಮಾಡ್ಕೊಂಡ್ರೆ ಸಾಕು, ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನ ಗುಣಪಡಿಸ್ಕೋಬಹುದು. ಅದ್ ಯಾವ ರೀತಿ ಮಾಡೋದು, ಇದರಿಂದ ಏನ್ ಪ್ರಯೋಜನ, ಇವೆಲ್ಲದರ ಬಗ್ಗೆ ಮಾಹಿತಿ ನೀಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ reiki ಗ್ರ್ಯಾಂಡ್ ಮಾಸ್ಟರ್ ಹಾಗೂ master hypnotiser doctor Bharani Raju ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮ್ಯಾಮ್, ವಿಸ್ತಾರ ಹೆಲ್ತ್ಗೆ ಸ್ವಾಗತ.
ನಮಸ್ಕಾರ ಮ್ಯಾಮ್.
ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಆದ್ರೆ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಂಡಾಗ ಜನರಲ್ಲಿ ಮೂಡುವ ಫಸ್ಟ್ ಪ್ರಶ್ನೆ, ಯಾವ ಡಾಕ್ಟರ್ ಹತ್ರ ಹೋಗೋದಪ್ಪ ಅಂತ. So which is the best place? ನಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಒಂದು ಉತ್ತಮವಾದ ಸೆಂಟರ್ ಅಂತ ಇದ್ರೆ ಅದು ಯಾವುದು ಅಂತ?
ಇದು ಉತ್ತಮವಾದ ಸೆಂಟರ್ ಅಂತ ಆ ಥರ ಹೇಳಕ್ಕೆ ಬರೋದಿಲ್ಲ. ಅದೇ ಪ್ರತಿಯೊಂದು ಮನುಷ್ಯನೂ ಸಮಸ್ಯೆ ಅಂತ ಬಂದಾಗ ಮೊದಲು ಅವರು ಡಾಕ್ಟ್ರನ್ನೇ ಹುಡುಕ್ತಾರೆ, ಎಲ್ಲರೂ ಅಷ್ಟೇ. ಆದರೆ ಎಲ್ಲ ಸಮಸ್ಯೆಗಳು ಸಹ ಡಾಕ್ಟರ್ ಹತ್ರನೇ ಕ್ಲಿಯರ್ ಆಗೋದಿಲ್ಲ. ಯಾಕೆ ಅಂತಂದರೆ ಡಾಕ್ಟರ್ಗೂ ಮಿಂಚಿದ್ದು ಅಥವಾ ವೈದ್ಯಕೀಯಕ್ಕೂ ಮಿಂಚಿದ್ದು ಇಲ್ಲಿ ಬೇಕಾದಷ್ಟು ಎನರ್ಜಿಗಳಿರುತ್ತೆ, ಬೇಕಾದಷ್ಟು ಒಂದು ಚಿಕಿತ್ಸಾ ಪದ್ಧತಿಗಳಿರುತ್ತೆ. ಈಗ reiki ಪದ್ಧತಿಯೇ ನೋಡ್ಕೊಳ್ಳಿ, ಇದು ಎಷ್ಟೋ ಶತಮಾನಗಳಿಂದ ಬಂದಿರುವಂಥದ್ದು. ಸುಮಾರು ಐನೂರನೇ ಇಸ್ವಿಯಲ್ಲಿನೇ ಗೌತಮ ಬುದ್ಧ ಕಡೆಯಿಂದ ಇದು ನಮಗೆ ಬಂದಿರುವಂತಹ ಒಂದು ಒಂದು ಅದ್ಭುತವಾದಂತಹ ವಿದ್ಯೆ ಇದು. ಈ ವಿದ್ಯೆಯನ್ನು ನಾವು ಉಪಯೋಗಿಸ್ಕೊಂಡು ಮತ್ತು ಹಿಪ್ನೋಟೈಸನ್ನು ಉಪಯೋಗಿಸ್ಕೊಂಡು ಯಾವ ಸಮಸ್ಯೆಗಳು ಹಾಸ್ಪಿಟ್ಲಲ್ಲಿ ತುಂಬ ದೀರ್ಘಕಾಲವಾಗಿ ನಮಗೆ ಟೈಮ್ ತಗೊಳ್ತಾ ಇದೆಯೋ ಅಥವಾ ಹಾಸ್ಪಿಟ್ಲಲ್ಲಿ ಇದು ಕ್ಲಿಯರ್ ಆಗೋಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ದೀರೋ ಅಂತಹ ಸಂದರ್ಭದಲ್ಲಿ ಡಾಕ್ಟ್ರು ಕೊಡ್ತಾ ಇರುವಂತಹ ಟ್ರೀಟ್ಮೆಂಟ್ಗೆ ಸಪೋರ್ಟಿವ್ ಆಗಿ reiki ಮತ್ತು ಹಿಪ್ನೋಟೈಸನ್ನು ಯೂಸ್ ಮಾಡಿಕೊಂಡು ಸಂಪೂರ್ಣವಾದ ಆರೋಗ್ಯವನ್ನು ಪಡ್ಕೋಬೋದು.
ಓಕೆ, ನಿಮ್ಮ ಸೆಂಟರ್ನಲ್ಲಿ, ಸಂಜೀವಿನಿ reiki healing ಸೆಂಟರ್ನಲ್ಲಿ ಯಾವ್ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀರಾ?
ಇಲ್ಲಿ ನಮ್ಮ ಸೆಂಟರ್ಗೆ ಅಂತ ಬಂದಾಗ ಮುಖ್ಯವಾಗಿ ಇಲ್ಲಿ ಪೂರ್ವಜನ್ಮದ ಸಮಸ್ಯೆಗಳು, ಸ್ಪಿರಿಟ್ ಪ್ರಾಬ್ಲಮ್, ಮತ್ತು ಚಕ್ರ ಕ್ಲೆನ್ಸಿಂಗ್, ಔರಾ ಕ್ಲೆನ್ಸಿಂಗ್, ಮತ್ತು ಹಾಸ್ಪಿಟ್ಲಲ್ಲಿ ದೀರ್ಘವಾಗಿ ಎಷ್ಟೋ ವರ್ಷಗಳಿಂದ ದೀರ್ಘವಾಗಿ kidney problem, liver problems, heart problems ಅಂದರೆ ತುಂಬ ಟೈಮ್ ತಗೊಳುತ್ತೆ, ಅಥವಾ ಈ ಈ ಒಂದು ಸಮಸ್ಯೆ, ಈ ಒಂದು ಕಾಯಿಲೆ ವಾಸಿಯಾಗೋಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನುವಂತಹ ಸಮಸ್ಯೆಗಳು, ಮಾನಸಿಕವಾಗಿರುವಂತಹ ಸಮಸ್ಯೆಗಳು, ಈ ಕೆಲವು ಮಾನಸಿಕವಾದ ಸಮಸ್ಯೆಗಳನ್ನು ಕೇಳಿದಾಗ ಇದೆಲ್ಲ ಒಂದು ಪ್ರಾಬ್ಲಮ್ಮ, ನೀನು ನಾಟಕ ಮಾಡ್ತಾಯಿದೀಯ ಅನ್ನೋ ಥರ ಮನೇಲಿ ಬರ್ತಾ ಇರತ್ತೆ. ಯಾಕೆ ಸುಮ್ಮ ಸುಮ್ಮನೆ ಅನುಮಾನ ಪಡೋದು, ಇಲ್ಲ ಭಯ ಪಡೋದು, ಓದೋಕ್ಕೆ ಅಂತ ಹೋದಾಗ ನನಗೆ ಕಣ್ಣು ಮುಚ್ಚಿದಂಗೆ ಆಗುತ್ತೆ ಅನ್ನೋದು, ಅಥವಾ ಪಕ್ಕದಲ್ಲಿ ಯಾರೋ ಇದ್ದಾರೆ ಅನ್ನೋ ಥರ ಫೀಲ್ ಆಗೋದು, ಅಂದರೆ ಹಲವಾರು ಸಮಸ್ಯೆಗಳು ನಮ್ಮಲ್ಲಿ ಕಾಡ್ತಾ ಇರುತ್ತೆ. ಆದರೆ ಅದನ್ನು ಯಾರೂ ಸಹ ಈ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂಥ ಸಮಸ್ಯೆಗಳು. ಮತ್ತು ತುಂಬ ವರ್ಷಗಳಿಂದ ನಿದ್ದೆ ಇಲ್ಲದೆ ಇರುವಂತಹ ಒಂದು ಸಮಸ್ಯೆಗಳು. ಕೆಲವು ಸಮಸ್ಯೆಗಳಂತೂ ಆದರೆ ಡಾಕ್ಟ್ರ್ ಹತ್ರ ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ನಾವು ಏನಂತ ಅವ್ರ ಹತ್ರ ಹೋಗಿ ನಾವು ಹೇಳ್ಕೋಬೇಕಂತಾನೆ ಗೊತ್ತಿರೋದಿಲ್ಲ ಅಂಥ ಸಮಸ್ಯೆಗಳು. ನಾವು ಈ ಕಡೆ ಹಣಕಾಸಿಗೆ ಅಂತ ಬಂದಾಗ ಬಿಸ್ನೆಸ್ ಪ್ರಾಬ್ಲಮ್ಮು, ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ನಿಲ್ಲದೆ ಇರೋದು, ಎಷ್ಟೇ ನಾವು ಪರಿಶ್ರಮ ಹಾಕಿ ಮಾಡೋದು ಸಹ ಬಿಸ್ನೆಸ್ಸಲ್ಲಿ ಲಾಭ ಬರದೇ ಇರೋದು, ಅಥವಾ ನಾವು ಮಾಡೋ ಕೆಲಸ ಇಂಪ್ರೂವ್ಮೆಂಟ್ ಆಗದೇ ಇರೋದು, ಬರೋ ದುಡ್ಡು ಕೈಯಲ್ಲಿ ನಿಲ್ಲದೆ ಇರೋದು, ಸಾಲ ಬಾಧೆಗಳು, ಎಷ್ಟೇ ಕಷ್ಟಪಟ್ಟರು ಸಾಲ ತೀರ್ಸೋಕ್ಕಾಗೋದಿಲ್ಲ, ಋಣದಲ್ಲೇ ಬದುಕ್ತಾ ಇರ್ತೀವಿ. ಈ ಥರ ಅನೇಕ ಸಮಸ್ಯೆಗಳು. ಇಲ್ಲಿ ಹಾಸ್ಪಿಟಲ್ ಅಂತ ಒಂದನ್ನೇ ನಾವು ಬೆಟ್ ಮಾಡಿ ತೋರ್ಸೋಂಗಿಲ್ಲ. ಮನುಷ್ಯನಿಗೆ ತುಂಬ ಕಷ್ಟ, ಈ ಸಮಸ್ಯೆ ಆಗೋದೇ ಇಲ್ಲ, ಏನು ಮಾಡೋದು, ಈ ಪ್ರಾಬ್ಲಮ್ ನಾವು ಎಲ್ಲಿ ಹೋಗೋದು, ಯಾವ ಥರ ಅನ್ನೋ ಒಂದು ಸಂದರ್ಭದಲ್ಲಿ reiki ಮತ್ತು ಹಿಪ್ನೋಟಿಸ್ನ ಮೂಲಕ ನಾನು ಸಮಸ್ಯೆಯನ್ನು ನಾನು ಕ್ಲಿಯರ್ ಮಾಡಿ ಕೊಡ್ತೀನಿ.
ಇನ್ನು ಕೆಲವು ಸಂದರ್ಭಗಳಲ್ಲಿ ನಮಗೆ ಆರೋಗ್ಯ ಸಮಸ್ಯೆಗಳು, ಫಿಸಿಕಲ್ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ. ಆ ಟೈಮಲ್ಲಿ ಅದು ಕ್ಯೂರ್ ಮಾಡುವಂಥ ಸಾಧ್ಯತೆ ಇದ್ರೂ ಕೂಡ ನಮ್ಮ ಮೈಂಡ್ ಸಪೋರ್ಟ್ ಮಾಡೋದಿಲ್ಲ. ಈ ರೀತಿಯ ಸಮಸ್ಯೆಗಳನ್ನ ಕೂಡ ನೀವು ಪರಿಹರಿಸ್ತೀರಾ?
ಇಲ್ಲಿ ತುಂಬ ಜನ ಡಾಕ್ಟರ್ಸ್ ಹೇಳ್ತಾರೆ, ನಾವು ಎಷ್ಟೊಂದು ಟ್ರೀಟ್ಮೆಂಟನ್ನು ನಾವು ಕೊಡ್ತಾ ಇದ್ದೀವಿ, ಬಾಡಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಬಾಡಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂದರೆ, ಇಲ್ಲಿ ನಿಜವಾದ ಡಾಕ್ಟರು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ನಮಗೆ ಸಬ್ಕಾನ್ಷಿಯಸ್ ಮೈಂಡ್ಗಿಂತ ಅಂದರೆ ಆತ್ಮಶಕ್ತಿಗಿಂತ ಶಕ್ತಿ ಇಲ್ಲ, ಆತ್ಮಕ್ಕಿಂತ ಬಂಧುವಿಲ್ಲ. ಆದರೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮಲ್ಲಿರುವಂತಹ ನಮ್ಮಲ್ಲಿ ನ ಅದಕ್ಕೆ ಕೋಆಪ್ರೇಟ್ ಮಾಡುವಂತಹ ನಿಜವಾದ ಡಾಕ್ಟರನ್ನು ನಾವು ನಿದ್ದೆ ಎಬ್ಬಿಸ್ತಾ ಇಲ್ಲ. ಅವನು ಮಲಗೇ ಇದ್ದಾನೆ. ಅವನೇನು ಮಾಡ್ತಾ ಇದ್ದಾನೆ, ಕೊಡೋ ಟ್ರೀಟ್ಮೆಂಟನ್ನು ಅವನು ಬಾಡಿಗೆ ಎಕ್ಸ್ಪೆಕ್ಟ್ ಮಾಡ್ಕೊತಾ ಇಲ್ಲ. ಅದು ಯಾವಾಗ ಅದು ಮಾಡ್ಕೊಳ್ಳೋ ಅವಾಗ ಏನಾಗ್ಬಿಡುತ್ತೆ ಅಂತಂದರೆ ಯಾವುದೇ ರಿಸಲ್ಟ್ಗಳು ಬರೋದಿಲ್ಲ. ಈ ರೀತಿ ಸಮಸ್ಯೆ ಇರುತ್ತೆ ಒಂದು. ಎರಡನೇದಾಗಿ, ಯಾವ ಯಾವ ಕಾಯಿಲೆಗೆ ಯಾವ ಯಾವ ಚಕ್ರಗಳು ಬ್ಲಾಕ್ ಆಗಿರುತ್ತೋ ಆ ಚಕ್ರಗಳು ಬ್ಲಾಕ್ ಆಗಿರುತ್ತೆ. ಆ ಚಕ್ರಗಳು ಆ್ಯಕ್ಟಿವ್ ಆದಾಗ ಮಾತ್ರ ಸಮಸ್ಯೆಯಿಂದ ಸಂಪೂರ್ಣವಾಗಿ ಮನುಷ್ಯ ಹೊರಗಡೆ ಬರ್ಬೋದು.
ಇನ್ನು ನಿಮ್ಮ ಸಾಧನೆಗಳ ಬಗ್ಗೆ ನಾವು ಮಾತಾಡೋದಾದ್ರೆ, ನಿಮಗೆ ಡಾಕ್ಟರೇಟ್ ಪದವಿ ಸಿಕ್ಕಿದೆ, ಜೊತೆಗೆ ಸಾಧಕಿ ಸ್ತ್ರೀ ಅನ್ನೋ ಪ್ರಶಸ್ತಿ ಸಿಕ್ಕಿದೆ. ಇದನ್ನೆಲ್ಲ ಅಚೀವ್ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು ಮ್ಯಾಮ್?
ಅಂದರೆ ನಮ್ಮದು ಹದಿನೈದು ವರ್ಷಗಳಿಂದ ಹೊಸಕೋಟೆಯಲ್ಲಿ ಒಂದೇ ಕಡೆ ನಮ್ಮದು ಸೆಂಟರ್ ಇದೆ. ನಾವೆಲ್ಲೂ ಬೇರೆ ಕಡೆ ಹೋಗಿ ಕ್ಲಾಸುಗಳು ಮಾಡಿಲ್ಲ, ಅಥವಾ ಬೇರೆ ಬೇರೆ ನಾವು ಪ್ಲೇಸನ್ನು ಚೇಂಜ್ ಮಾಡಿಲ್ಲ. ಒಂದೇ ಜಾಗದಲ್ಲಿ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತಾ ಇರುವಂತಹ ಸೆಂಟರ್ ನಮ್ಮದು. ಹದಿನೈದು ವರ್ಷಗಳಿಂದ ಎಂಥ ಲಾಕ್ಡೌನಲ್ಲೂ ಸಹ ನಾವು ನಮ್ಮ ಸೆಂಟರು ನಡೀತಾ ಇತ್ತು. ಯಾಕೆ ಅಂದರೆ ಇಲ್ಲಿ ಯಾವುದೇ ರೀತಿಯಾಗಿ ಸಿಟ್ಟಿಂಗ್ ವೈಸ್ ಮಾಡೋದು, ಒಂದು ಹತ್ತು ಸಿಟ್ಟಿಂಗ್ ಸುತ್ತಿಸ್ಕೊಳ್ಳೋದು, ಅಥವಾ ಹಿಪ್ನೋಟೈಸ್ ಮಾಡ್ತೀವಿ ಅಂತ ಒಂದು ಹತ್ತು ಸಲ ಸುತ್ತಿಸ್ಕೊಳ್ಳೋದು, ಅಥವಾ ದಿನಕ್ಕೆ ಒಂದು ಒಂದು ಹತ್ತು ಜನಕ್ಕೆ ಅಪಾಯಿಂಟ್ಮೆಂಟ್ ಕೊಡೋದು, ಈ ಥರ ಎಲ್ಲ ಇರೋದಿಲ್ಲ. ಇಲ್ಲಿ ನನಗೆ ದಿನಕ್ಕೆ ಎಷ್ಟು ಜನ ನೋಡೋಕ್ಕಾಗುತ್ತೋ ಇಬ್ಬರು ಅಥವಾ ಮೂರು ಜನನ ಅಷ್ಟೇ ನಾವು ತೊಗೊಳ್ತೀವಿ. ಅವ್ರಿಗೆ ಸರಿಯಾದ ಪದ್ಧತಿಯಲ್ಲಿ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಇಲ್ಲಿ ನಾವು reiki ಕಲ್ತಿದ್ದೀವಿ, ಹಿಪ್ನೋಟೈಸನ್ನು ಕಲ್ತಿದ್ದೀವಿ, ನಾವಿಂಥ ಕಾಯಿಲೆನ ಕ್ಲಿಯರ್ ಮಾಡ್ಕೊಳ್ತೀವಿ ಅನ್ನೋದು ಸ್ವಲ್ಪ ಕಮ್ಮಿ. ಯಾಕೆ ಅಂದರೆ reiki ಕಲ್ತವರೆಲ್ಲ ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ತುಂಬ ಜನ ಹೇಳ್ತಾ ಇರ್ತಾರೆ, ನಾನು reiki ಕಲ್ತಿದ್ದೀನಿ, ಸಮಸ್ಯೆ ಕ್ಲಿಯರ್ ಆಗ್ತಾಯಿಲ್ಲ, ಹಿಪ್ನೋಟೈಸ್ ಕಲ್ತಿದ್ದೀನಿ, ಸಮಸ್ಯೆ ಕ್ಲಿಯರ್ ಆಗ್ತಾಯಿಲ್ಲ. ಯಾಕೆ ಆಗೋದಿಲ್ಲ ಅಂತಂದರೆ ಆ ಒಂದು ಸಮಸ್ಯೆಗೆ ಎಷ್ಟು ಬೇಕೋ ಅಷ್ಟು ನಾವು ಶಕ್ತಿಗಳನ್ನು ಕೊಟ್ಟಿರಬೇಕು. ಒಂದನೇದಾಗಿ ಟ್ರೀಟ್ಮೆಂಟನ್ನು ನಮ್ಮ ಕಡೆಯಿಂದ ಟ್ರೀಟ್ಮೆಂಟನ್ನು ಪಕ್ಕ ಟ್ರೀಟ್ಮೆಂಟನ್ನು ಕೊಟ್ಟಿರಬೇಕು. ನಮ್ಮ ಕಡೆಯಿಂದ ಮೂರು ತಿಂಗಳು ಹೀಲಿಂಗನ್ನು ನಾವು ಅವ್ರು ಸಪೋರ್ಟಿವ್ ಆಗಿ ಮಾಡಬೇಕು. ಆ ಕಾಯಿಲೆಗೆ ರೇಖೆಯಲ್ಲಿ ಎಷ್ಟು ಮಟ್ಟದಲ್ಲಿ ನಾವು ಶಕ್ತಿಯನ್ನು ಅವ್ರಿಗೆ ಕೊಡೋಕ್ಕಾಗುತ್ತೋ, ಅಂದರೆ ಯಾವ ಲೆವೆಲಲ್ಲಿ reiki ಹೇಳ್ಕೊಟ್ರೆ, ಯಾವ ಲೆವೆಲಲ್ಲಿ ಅವ್ರಿಗೆ ಹಿಪ್ನೋಟೈಸ್ ಹೇಳ್ಕೊಟ್ರೆ ಆ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ ಅನ್ನೋದ್ರ ಮೇಲೆ ನಾವಿಲ್ಲಿ ಮಾಡಿಕೊಡೋದ್ರಿಂದ ರಿಸಲ್ಟ್ಗಳು ಖಂಡಿತವಾಗ್ಲೂ ತ್ರೀ ಮಂತ್ಸ್ ಚಾಲೆಂಜ್ ರೂಪದಲ್ಲಿ ತ್ರೀ ಮಂತ್ಸಲ್ಲಿ ರಿಸಲ್ಟ್ಗಳು ಬರುತ್ತೆ.
ಖಂಡಿತ ಮ್ಯಾಮ್. ಈಗ ಪೇಷಂಟ್ಗಳನ್ನ ಕ್ಯೂರ್ ಮಾಡಬೇಕು ಅಂದರೆ ಅವ್ರನ್ನ ಟ್ರೀಟ್ ಮಾಡುವಂಥ ವೈದ್ಯರು ಕೂಡ ಅಷ್ಟೇ ಬದ್ಧತೆಯಿಂದ ಕೆಲಸ ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿಯನ್ನು ತಿಳಿಸಿಕೊಟ್ರಿ, ಧನ್ಯವಾದ.
Thank you ma'am.